ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಯಾರ್ಯಾರು BPL card holders ಇದ್ದಾರೋ, APL card ಇರ್ಬೋದು ಅಥವಾ ಹೊಸ BPL card ನಾವು ಮಾಡಿಸ್ಕೋಬೇಕು ಅಂತ ಕಾಯ್ತಾ ಇದ್ದೀರೋ ಅಂಥವ್ರಿಗೆ ಶುಭ ಸುದ್ದಿ ತಗೊಂಬಂದಿದ್ದೀನಿ. ಏನಪ್ಪ ಇದು ಶುಭ ಸುದ್ದಿ ಅಂತಂದ್ರೆ, ಜಾನ್ವರಿ ತಿಂಗಳು ಯಾವುದೇ ಹೊಸ ಸ್ಕೀಮ್ ಇರ್ಬೋದು, ಹೊಸ ಜಾಬ್ಸ್ ಇರ್ಬೋದು, ಹೊಸ ಹೊಸ ಕರ್ನಾಟಕ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದ ಹೊಸ ಸ್ಕೀಮ್ಗಳ ಸುಗ್ಗಿ ಅಂತ ಹೇಳಬೇಕು. ಯಾಕೆ ಅಂತಂದ್ರೆ, ಜನವರಿ 1ರಿಂದ 2025ರಿಂದ ಹೊಸ ಅಪ್ಡೇಟ್ಗಳು, ನ್ಯೂ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಅದರಲ್ಲೂ ನಮ್ಮ ಚಾನಲಲ್ಲಿ ಹಲವಾರು ಹೊಸ ಅಪ್ಡೇಟ್ಗಳು ಬರ್ತಿರುತ್ತೆ. ಇದ್ಯಾವುದು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಪೋರ್ಟ್ ಮಾಡಿ. ಹೊಸ BPL card ಬೇಕು, ನಾವಿನ್ನ BPL card ಮಾಡಿಸಿಲ್ಲ ಅಂತವ್ರಿಗೆ ಇವಾಗ ಶುಭ ಸುದ್ದಿ ಬಂದಿದೆ. ಏನಪ್ಪ ಇದು ಶುಭ ಸುದ್ದಿ ಅಂದರೆ, ಜನವರಿ 1, 2025ರಿಂದನೇ ಜನವರಿ ತಿಂಗಳಲ್ಲಿ ಹೊಸ BPL card apply ಮಾಡಲು ಸ್ಟಾರ್ಟ್ ಮಾಡಿಸ್ಕೋತಾ ಇದ್ದಾರೆ. ಓಪನ್ ಆದ ತಕ್ಷಣ ನೀವು ಕೂಡ ಹೋಗಿ ಆದಷ್ಟು ಬೇಗ ಅಪ್ಲೈ ಮಾಡಿ, ತಪ್ಪಿಸ್ಕೋಬೇಡಿ. ಇವಾಗ ಬಿಟ್ಟರೆ ನೆಕ್ಸ್ಟು ಯಾವಾಗ ಓಪನ್ ಆಗುತ್ತೋ ಗೊತ್ತಿಲ್ಲ. ಕೆಲವೇ ದಿವಸದಲ್ಲಿ ರೇಷನ್ ಕಾರ್ಡ್ ಇಲ್ದಿರೋರಿಗೆ, BPL ration card ಇಲ್ದಿರೋರಿಗೆ ಹೊಸ ಅಪ್ಡೇಟ್ ಬಂದಿದೆ. ಅವರು ಹೋಗಿ ಅಪ್ಲೈ ಮಾಡ್ಬೋದು ಹೊಸ BPL ಕಾರ್ಡ್ಗಳಿಗೆ, ರೇಷನ್ BPL ಕಾರ್ಡ್ಗಳಿಗೆ. ಏನೇ ಡಾಕ್ಯುಮೆಂಟ್ಸ್ನ ಕೇಳ್ತಾರೆ ಅಂತಂದರೆ, ಆಧಾರ್ ಕಾರ್ಡು, ನಿಮ್ಮ ಎಲ್ಲ ಫ್ಯಾಮಿಲಿ ನಾಲ್ಕು ಜನ ಇದ್ದೀರಾ, ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಂದರೆ, ಗಂಡ ಹೆಂಡತಿ ಇಬ್ಬರು ಮಕ್ಕಳದ್ದು ಕೂಡ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು. ಅದು ಇನ್ಕಮ್ ಸರ್ಟಿಫಿಕೇಟ್ ಎಲ್ಲರದ್ದು ಅಲ್ಲ, ಯಾರು ಹೆಡ್ ಆಫ್ the family ಯಾರು ಇರ್ತಾರೆ, ತಂದೆ ಅವರ ಇನ್ಕಮ್ ಸರ್ಟಿಫಿಕೇಟು, ಬಯೋಮೆಟ್ರಿಕ್ಕು ಎಲ್ಲರದ್ದು ಬೇಕೇ ಬೇಕಾಗುತ್ತೆ, ಫೋನ್ ನಂಬರ್ ಒಬ್ರದ್ದು ಬೇಕಾಗುತ್ತೆ. ಹಾಗೂ ನೀವು ಅಪ್ಲೈ ಮಾಡಿದ ತಕ್ಷಣ ತುಂಬ ಒಳ್ಳೆ ಇಂಪಾರ್ಟೆಂಟ್ ಏನಂದರೆ ಅಕ್ನಾಲಜ್ಮೆಂಟ್ ಇಸ್ಕೊಳ್ಳಿ. ಎಷ್ಟೋ ಜನ ಏನು ಮಾಡ್ತಾರೆ, ಅಪ್ಲೈ ಮಾಡಿದ್ವಿ ಸರ್, ನಮ್ಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ, ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ. ಅಕ್ನಾಲಜ್ಮೆಂಟ್ ಇಸ್ಕೊಂಡ್ಮೇಲೆ ಸ್ವಲ್ಪ ದಿವಸ ಆದಮೇಲೆ, ಸ್ವಲ್ಪ ತಿಂಗಳುಗಳ ಕಾಲ ಆದಮೇಲೆ ನಿಮಗೆ ಅಪ್ರೂವಲ್ ಕೂಡ ಬರುತ್ತೆ. ಇನ್ನೊಂದೇನೆಂದರೆ, ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಂದರೆ, ಯಾರ್ಯಾರ ಹತ್ರ ಆಗಲೇ ರೇಷನ್ ಕಾರ್ಡ್ ಇದೆಯೋ ಅವರು eKYC ಮಾಡಿಸಿಲ್ಲ ಅಂದರೆ ಆದಷ್ಟು ಬೇಗ eKYC ಕೂಡ ಮಾಡಿಸ್ಕೊಳ್ಳಿ. ಯಾವುದೇ ಹೊಸ ಸ್ಕೀಮ್ ಇರ್ಬೋದು, ಹೊಸ ಮಾಹಿತಿ ಇರ್ಬೋದು, ಏನೇ ಇದ್ರೂ ಕೂಡ eKYC ಮಾಡಿಸೋರಿಗೆ ಮಾತ್ರ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ. ಗೊತ್ತಾಯ್ತಾ? ಈಗ ಅಕ್ಕಿ ಸಿಗ್ತಾ ಇದೆ ನಿಮಗೆ, ಅಕ್ಕಿದು ಅನ್ನಭಾಗ್ಯ ಅಲ್ಲಿ ಅಕ್ಕಿ ಸಿಗ್ತಾ ಇದೆ, ಅಕ್ಕಿ ಜೊತೆಗೆ ಹಣ ಕೂಡ ಕೊಡ್ತಾ ಇದ್ದಾರೆ ಅಲ್ವಾ? 5 ಕೆಜಿ ಅಕ್ಕಿ ಹಣ ಹಾಗೂ 5 ಕೆಜಿ ದುಡ್ಡು, ಅದು ಏನು ಸಿಗ್ತಿದೆ ಅದೆಲ್ಲ ನಿಂತೋಗ್ಬಿಡ್ತಿಲ್ಲ ಅಂದ್ರೆ ಸರಿಗೆ ಬರಲ್ಲ, ಅವೆಲ್ಲ ಏನೇನೋ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣಕ್ಕೋಸ್ಕರ eKYC ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಡಾಕ್ಯುಮೆಂಟ್ಸ್ ಏನೇನು ಬೇಕು eKYCಗೆ ಅಂತ ಕೂಡ ನಾನು ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ರೇಷನ್ ಕಾರ್ಡ್ ಇರ್ಬೋದು, ಅಥವಾ BPL card ಇರ್ಬೋದು, ಅಥವಾ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಯಾವುದೇ ಹೊಸ ಸ್ಕೀಮ್ ಇರ್ಬೋದು, ಅದರಲ್ಲಿ ದುಡ್ಡು ಬರೋ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಕ್ಷೀರ ಯೋಜನೆ, ಮುಖ್ಯಮಂತ್ರಿಗಳ 1 ಲಕ್ಷ ಮನೆ ಯೋಜನೆ ಇದೆ. ಇದು ಯಾವುದೇ ರೀತಿ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಬೇಕು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ರೆ ನಿಮಗೆ ಫಸ್ಟ್ ಬರುತ್ತೆ. ನೀವು ನಿಮ್ಮ ಸ್ಟೇಟಸ್ಗೆ ಹಾಕೊಳ್ಳಿ, ವಾಟ್ಸ್ಆ್ಯಪಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಶೇರ್ ಕೂಡ ಮಾಡೋದನ್ನ ಮರಿಬೇಡಿ.